Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಒಂಥರ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಅಂತ ಅನ್ನಿಸ್ತಾ ಇರಲಿಲ್ಲ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಹಾಗೆ ಊರಿಂದ ಆಚೆ ಹೋಗೋಣ ಅಂತ ಅಂದ್ಕೊಂಡು ನಾನು ಮತ್ತು ನಮ್ಮ ಮನೆಯವರು ಇಬ್ಬರು ಗಾಡೀಲಿ ಹೋಗ್ತಾ ಇದ್ದೀವಿ. ಎಷ್ಟು ದೂರ ಆಗುತ್ತೋ ಅಷ್ಟು ದೂರ ನನ್ನ ಮನಸ್ಸಿಗೆ ಸಮಾಧಾನ ಆಗೋವರೆಗೂ ಕೂಡ ಹೋಗಿ ಬರೋಣ ಅಂತ ಹೇಳಿದೆ. ಸರಿ ಆಯ್ತಂತ ಹೇಳಿ ನಮ್ಮ ಮನೆಯವ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಈ ಥರ ನಾನು ಯಾವತ್ತೂ ಕೂಡ ಹೇಳಿರಲಿಲ್ಲ ಅವ್ರಿಗೆ. ಫಸ್ಟ್ ಟೈಮ್ ಈ ಥರ ನಾನು ಹೇಳಿದ್ದಕ್ಕೆ ಅವ್ರಿಗೂ ಕೂಡ ಅನ್ನಿಸ್ತು, ಅವಳಿಗೇನೋ ಮನಸ್ಸಲ್ಲಿ ಏನೋ ಬೇಜಾರಲ್ಲಿ ಇದ್ದಾಳೆ, ಹಾಗಾಗಿ ಹೇಳ್ತಿದ್ದಾಳೆ ಅಂತ ಅಂದ್ಕೊಂಡು ಒಂದು ಮಾತೂ ಹೇಳ್ದಂಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ತುಂಬ ಖುಷಿ ಆಯಿತು. ಹೊರಗಡೆ ಬಂದಾಗ ಸ್ವಲ್ಪ ಮನಸ್ಸು ರಿಲ್ಯಾಕ್ಸ್ ಅಂತ ಅನ್ನಿಸ್ತು. ಎಲ್ಲದಕ್ಕೂ ಒಂದು ಕೊನೆ ಅನ್ನೋದಿದೆ ಅಂತ ಅಂದ್ಕೊಂಡು ಪ್ರತಿಯೊಂದು ನೋವಿಗೂ ಪ್ರತಿಯೊಂದು ಟೈಮ್ಗೂ ಎಲ್ಲದಕ್ಕೂ ಕೊನೆ ಆಗುತ್ತೆ ಅಂತ ಅಂದ್ಕೊಂಡು ಮತ್ತೆ ರಿಟರ್ನ್ ಮನೆಗೆ ಬಂದ್ವಿ. ಅದಾದಮೇಲೆ ಅವತ್ತಿನ ಸಂಜೆ ನಾನು ಮತ್ತು ನಮ್ಮ ಮನೆಯವರು ಮತ್ತು ಮಕ್ಕಳು ನಾಲ್ಕು ಜನ ಕೂಡ ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ ಮಕ್ಕಳದು ಸ್ವಲ್ಪ ಇವಾಗ ಆ್ಯನ್ಯುವಲ್ ಡೇ ಎಲ್ಲ ಇದ್ದವು, ಅದಕ್ಕೋಸ್ಕರ ಅವರು ಬಟ್ಟೆ ಎಲ್ಲ ಪರ್ಚೇಸ್ ಮಾಡೋದಿತ್ತು. ಅದಕ್ಕೆ ನಾನು ಮತ್ತು ನಮ್ಮ ಮನೆಯವರು ನಾಲ್ಕು ಜನ ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ. ನಮ್ಮ ಮನೆಯವ್ರಿಗೆ ಟೈಮ್ ಸಿಗೋದೇ ಈ ಒಂದು ಶನಿವಾರದ ದಿನ, ಅದು ಸನ್ ಮಧ್ಯಾಹ್ನದಿಂದ ಒಂದು ಹಾಫ್ ಡೇ ಅನ್ನೋದು ಸಿಗುತ್ತೆ. ಆ ಟೈಮಲ್ಲೇ ನಾವು ಎಲ್ಲಿಗಾರು ಹೋಗೋದಿದ್ದರೆ, ಈ ಥರ ಏನಾದರೂ ತರೋದಿದ್ದರೆ ಆವಾಗಲೇ ಹೋಗೋದು ಬರೋದೆಲ್ಲ ಮಾಡ್ತೀವಿ. ಹಾಗಾಗಿ ಇವತ್ತು ಮಕ್ಕಳಿಗೆ ಬಟ್ಟೆ ಎಲ್ಲ ತಂದುಬಿಡೋಣ, ಇನ್ನೇನು ಇನ್ನೊಂದು ಎರಡು ಮೂರು ದಿನ ಅಷ್ಟೇ ಉಳಿದಿದೆ ಅಂತ ಹೇಳಿ ಇವಾಗ ಹೋಗ್ತಾ ಇದ್ದೀವಿ. ಮಕ್ಕಳಿಗೆ ಅಂದರೆ ಭ್ರಮರಂಗೆ ಸ್ಕೂಲಲ್ಲೇ ನಾವು ಅಮೌಂಟ್ ಕೊಟ್ಟಿದ್ದೀವಿ, ಅವರು ಅಲ್ಲೇ ಕೊಡ್ತೀವಿ ಅಂತ ಹೇಳಿದ್ದಾರೆ ಹೇಳಿದ್ದಾರೆ ಡ್ರೆಸ್ನ. ಅಜಯ್ಗೆ ಮಾತ್ರ ಇವಾಗ ಡ್ರೆಸ್ ತೊಗೋಬೇಕು. ಆಮೇಲೆ ಭ್ರಮರಂಗೆ ಸ್ವಲ್ಪ ಸ್ಲಿಪ್ಪರು, ಆಮೇಲೆ ಒಂದು ಸ್ವಲ್ಪ ಬೇಕಾಗಿರೋಂಥ ಆಕ್ಸೆಸರೀಸು ಡ್ಯಾನ್ಸಿಗೆ ಅದೆಲ್ಲ ತೊಗೋಬೇಕು. ಅದನ್ನೆಲ್ಲ ತೊಗೊಂಡು ಇವಾಗ ಮನೆ ಕಡೆ ಹೋಗಬೇಕು. ಫಸ್ಟ್ ಇದೆಲ್ಲ ಮುಗಿಸ್ಕೊಂಡು ಹೋಗೋಣ ಅಂತೇಳಿ ನಾವೊಂದು ನಾಲ್ಕು ಗಂಟೆ ಏನೋ ಆಗಿತ್ತು ಆ ಟೈಮಲ್ಲಿ ನಾವು ಹೋಗ್ತಾಯಿದ್ದೀವಿ. ನಾವೀಗ ಹೋಗ್ತಾ ಇರೋಂಥದ್ದು ಚೌಕಿಪೇಟೆ. ಚೌಕಿಪೇಟೆಯಲ್ಲಿ ನಿಮಗೆ ಪ್ರತಿಯೊಂದು ಅಂಗಡಿ ಕೂಡ ಸಿಗುತ್ತೆ ದಾವಣಗೆರೆಯಲ್ಲಿ. ಒಂದು ಬಟ್ಟೆ ಅಂಗಡಿ ಆಗಿರ್ಬೋದು, ಪಾತ್ರೆ ಅಂಗಡಿ ಆಗಿರ್ಬೋದು, ಅಥವಾ ಆಕ್ಸೆಸರೀಸ್ ಅಂಗಡಿ ಆಗಿರ್ಬೋದು, ಪ್ರತಿಯೊಂದು ಅಂಗಡಿ ಕೂಡ ಸಿಗುತ್ತೆ. ಮೇನಾಗಿ ಬಟ್ಟೆ ಅಂಗಡಿಗಳು ತುಂಬ ಅಂಗಡಿಗಳಿದಾವು. ನೀವು ಎಲ್ಲಿ ಬೇಕಾದರೂ ನೀವು ಆರಾಮಾಗಿ ತೊಗೋಬೋದು. ಹೋಲ್ಸೇಲಿಂದ ಹಿಡಿದು ರೀಟೈಲ್ವರೆಗೂ ಕೂಡ ಇದೆ. ಚಿಕ್ಕ ಅಂಗಡಿಯಿಂದ ಹಿಡಿದು ದೊಡ್ಡ ದೊಡ್ಡ ಅಂಗಡಿಗಳವರೆಗೂ ಕೂಡ ಇಲ್ಲಿ ನೀವು ನೋಡ್ಬೋದು. ಹಾಗೆ ಹೊಸ ಹೊಸ್ದಾಗಿ ಕೂಡ ಅಂಗಡಿಗಳೆಲ್ಲ ಸ್ಟಾರ್ಟ್ ಆಗಿದೆ. ಬಟ್ ನಾವು ಹೋಗಿರೋದು ಇವತ್ತು ಅಂಬರ್ಕರ್ ಅಂಗಡಿ ಅಂತ ಇದೆ, ಅಂಬರ್ಕರ್ ಪಂಪಣ್ಣ ಅಂಗಡಿ, ಅಲ್ಲಿಗೆ ಹೋಗಿದ್ದೀವಿ ನಾವು. ಇದು ಈ ಅಂಗಡಿಗೆ ಬರ್ತಾ ಇರೋದು ಇದು ಮೂರನೇ ಸಲ ಏನೋ ನಾಲ್ಕನೇ ಸಲ. ನಮಗೆ ತುಂಬ ಖುಷಿ ಆಗಿ ಆಗುತ್ತೆ ಇಲ್ಲಿ ಬರೋದ್ರಿಂದ. ಬಜೆಟ್ ಫ್ರೆಂಡ್ಲಿ ಇರುತ್ತೆ ಮತ್ತು ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ನಾವು ಈ ಸಲವೂ ಕೂಡ ಇದೇ ಅಂಗಡಿಗೆ ಬಂದ್ವಿ.
ಹೋದ ಸಲ ನನ್ನ ಮಕ್ಕಳಿಗೆ ಜರ್ಕಿನ್ ತೊಗೊಂಬರೋಣಕ್ಕಂತ ಹೇಳಿ ಬಂದಿದ್ವಿ, ಜರ್ಕಿನೆಲ್ಲ ತೊಗೊಂಡು ಹೋಗಿದ್ವಿ. ಈಗ ಅಜಯ್ದು ಬಟ್ಟೆ ತೊಗೋಬೇಕಿತ್ತಲ್ಲ, ಹಾಗಾಗಿ ಅಜಯ್ನ ಮತ್ತು ಮಕ್ಕಳನ್ನ ಕರ್ಕೊಂಡು ಇವಾಗ ಇಲ್ಲಿಗೆ ಬಂದಿದ್ದೀವಿ. ಅವನಿಗೆ ಬ್ಲ್ಯಾಕ್ ಕಲರಲ್ಲಿ ಹೇಳಿದರು, ಹಾಗಾಗಿ ಬ್ಲ್ಯಾಕ್ ಕಲರಲ್ಲಿ ಪ್ಯಾಂಟ್ನ ನೋಡ್ತಾ ಇದ್ದೀವಿ. ಯಾವುದು ಚೆನ್ನಾಗಿ ಅನಿಸುತ್ತೋ ಅಥವಾ ಅವ್ರ ಮ್ಯಾಮ್ ಒಪ್ತಾರೋ ಅದನ್ನು ಇವಾಗ ನಾವು ಪರ್ಚೇಸ್ ಮಾಡಬೇಕು. ಈ ಟೈಮಲ್ಲಿ ವಿಡಿಯೋ ಮಾಡೋಣ ಒಂದು ಸ್ವಲ್ಪ ಹೊತ್ತು ಅಂತ ಅಂದ್ಕೊಂಡೆ, ಆದರೆ ಮಕ್ಕಳನ್ನ ಸುಧಾರಿಸೋದೇ ಒಂದು ಸಾಹಸ ಆಗೋಯಿತು. ಅದಾದಮೇಲೆ ನಾನು ವಿಡಿಯೋ ಕಂಟಿನ್ಯೂ ಮಾಡಿದ್ದು ಮನೆಗೆ ಬಂದಮೇಲೆ. ಮನೆಗೆ ಬಂದಮೇಲೆ ನಿಮಗೆ ಏನೇನೆಲ್ಲ ತೊಗೊಂಬಂದ್ವಿ ಅಂತ ಹೇಳಿ ನಾನಿವಾಗ ಶೇರ್ ಮಾಡ್ಕೋತೀನಿ. ಹಾಗೆ ನನ್ನ ಮಗನೂ ಕೂಡ ಕೆಲವೊಂದಷ್ಟು ಐಟಮ್ ಕೂಡ ಜೋಡಿಸ್ಕೊಂಡ್ಬಿಟ್ಟಿದ್ದಾನೆ. ಇದು ಬಂದುಬಿಟ್ಟು ಪರ್ಫ್ಯೂಮು, ನನ್ನ ಮಗನಿಗೆ ತುಂಬ ಇಷ್ಟ, ಹಾಗಾಗಿ ಪರ್ಫ್ಯೂಮ್ನ ಒಂದು ತೊಗೊಂಡ್ವಿ. ರೆಗ್ಯುಲರಾಗಿ ಏನು ಯೂಸ್ ಮಾಡಲ್ಲ, ಯಾವಾಗಾದರೂ ಏನಾದ್ರು ಫಂಕ್ಷನ್ಸಿಗೆ ಹೋಗ್ಬೇಕಂದ್ರೆ ಅಥವಾ ಹೊರಗಡೆ ಹೋಗ್ಬೇಕಂದ್ರೆ ಮತ್ತು ಇಲ್ಲ ಟ್ರಾವೆಲ್ ಮಾಡಬೇಕು ಅಂತ ಅಂದಾಗ ಮಾತ್ರ ಇದನ್ನು ಉಪಯೋಗಿಸ್ತೀವಿ. ಸೊ ಹಾಗಾಗಿ ಅದೊಂದು ತೊಗೊಂಡೆ. ಅದಾದಮೇಲೆ ಇದು ಡ್ಯಾನ್ಸಿಗೆ ಬೇಕಂತ ಇದೊಂದು ತೊಗೊಂಡಿದ್ವಿ. ಅದು ಫಸ್ಟ್ ತೊಗೊಂಡಿದ್ದು ಕಟ್ಟಾಗೋಯಿತು, ಹಾಗಾಗಿ ಇದು ಸೆಕೆಂಡ್ ಟೈಮ್ ತೊಗೊಂಡ್ವಿ. ಮತ್ತು ಡ್ಯಾನ್ಸಿಗೆ ಬೇಕಾಗುತ್ತಲ್ಲ ಅಂತ ಹೇಳಿ ಪ್ರಾಕ್ಟೀಸ್ ಟೈಮ ಪ್ರಾಕ್ಟೀಸ್ ಟೈಮ್ ಇರುತ್ತಲ್ವ, ಆ ಟೈಮಲ್ಲಿ ಕೊಡಿಸಿದ್ವಿ. ಆವಾಗ ಕಟ್ಟಾಗೋಗಿತ್ತು, ಅದಕ್ಕೋಸ್ಕರ ಇವಾಗ ಮತ್ತೆ ಇನ್ನೊಂದು ಜೊತೆನ ಕೊಡಿಸಿದ್ದೀವಿ. ಇದು ಒಂದು. ಅದಾದಮೇಲೆ ಒಂದು ವಾಚು, ಇದು ಬಂದುಬಿಟ್ಟು ಅವನಿಗೆ ತುಂಬ ಇಷ್ಟ, ಹಾಗಾಗಿ ಇದು ವಾಚನ್ನ ಕೊಡಿಸಿದ್ವಿ. ಹೋದ ಸಲನೂ ಇದೇ ಕಲರಲ್ಲೇ ಇದೇ <laughs> ಡಿಸೈನಲ್ಲಿ ತೊಗೊಂಡಿದ್ದ, ಸೇಮ್ ಈ ಸಲನೂ ಕೂಡ ಇದೇ ಕಲರು ಇದೇ ಡಿಸೈನಲ್ಲಿ ತೊಗೊಂಡ. ಅದಾದಮೇಲೆ ನಾವೀಗ ಬಟ್ಟೆಗೆ ಬಂದರೆ ಇಲ್ಲಿ ಅಂಥ ಎಕ್ಸಾಕ್ಟಿಂಗ್ ಆಗುವಂಥ ಡ್ರೆಸ್ಸಸ್ ಅಂತಂದೇನಿಲ್ಲ. ನಾರ್ಮಲಾಗಿ ಅವನಿಗೆ ಪ್ರತಿಯೊಂದು ಅಂಗಡೀಲೂ ಕೂಡ ನೀವು ಹೋದರೂ ಸಿಗುವಂಥ ಡ್ರೆಸ್ನೇ ಹೇಳಿದರು. ಹಾಗಾಗಿ ಸರಿ ಅಂತ ಹೇಳಿ ನಮಗೂ ಕೂಡ ಚಾಯ್ಸ್ ಮಾಡೋದಕ್ಕೆ ಮತ್ತು ಹುಡುಕೋದು ತಪ್ಪಿತು ಅಂತ ಹೇಳಿ ಖುಷಿನೂ ಆಯಿತು. ಆದರೂ ಅವರು ಯಾವ್ದು ಹೇಳಿದರು ಕೂಡ ತರಲೇಬೇಕಿತ್ತು, ಯಾಕಂದರೆ ಮಕ್ಕಳು ಡ್ಯಾನ್ಸ್ ಫಂಕ್ಷನ್ ಬೇರೆ ಅಲ್ಲ, ಅದಕ್ಕೋಸ್ಕರ. ನಾವೀಗ ರಾಮರಾಜಲ್ಲೇ ತೊಗೊಂಡ್ವಿ ಬಟ್ಟೆನ. ರಾಮರಾಜಲ್ಲಿ ಇದು ಶರ್ಟ್ ತೊಗೊಂಡ್ವಿ, ವೈಟ್ ಕಲರ್ ಶರ್ಟು. ಆಮೇಲೆ ಅವನಿಗೊಂದು ಬೆಲ್ಟು, ಬೆಲ್ಟ್ ಬೇಕು ಅಂತ ಹೇಳ್ದ, ಹಾಗಾಗಿ ಬೆಲ್ಟ್ ತೊಗೊಂಡ್ವಿ. ಆಮೇಲೆ ಒಂದು ಬ್ಲಾಕ್ ಬ್ಲ್ಯಾಕ್ ಸಾಕ್ಸ್ ತೊಗೊಂಡ್ವಿ. ಆಮೇಲೆ ಗ್ಲೌಸ್ ಕೂಡ ತೊಗೊಂಡಿದ್ದೆ, ಅದನ್ನು ಎಲ್ಲಿ ಮಿಸ್ ಮಾಡಿದ್ದಾನೋ ಗೊತ್ತಿಲ್ಲ, ಗ್ಲೌಸ್ ಕಾಣಿಸ್ತಾ ಇಲ್ಲ, ವೈಟ್ ಕಲರ್ ಗ್ಲೌಸ್ ತೊಗೊಂಡಿದ್ವಿ. ಆಮೇಲೆ ಇದು ಶರ್ಟ್ ನೋಡಿ, ನನಗಿದೇ ಶಾಕ್ ಆಗಿದ್ದು, ಐನೂರ ಹದಿನೈದು ರೂಪಾಯಿ. ಇದುವರೆಗೂ ಆಯಿತು, ನಾನು ಒಂದು ಐದುನೂರು ರೂಪಾಯಿ ಖರ್ಚು ಮಾಡಿ ಒಂದು ಟಾಪ್ ಕೂಡ ನಾನು ತೊಗೊಂಡಿಲ್ಲ. ನಮ್ಮ ಮನೆಯವರಾದರೂ ಅಷ್ಟೇ ಒಂದು ಐನೂರು ರೂಪಾಯಿ ಖರ್ಚು ಮಾಡಿ ಒಂದು ಶರ್ಟ್ ಕೂಡ ತೊಗೊಂಡಿಲ್ಲ. ಆದರೆ ನನ್ನ ಮಗನಿಗೆ ಈ ವಯಸ್ಸಲ್ಲೇ ಐನೂರ ಹದಿನೈದು ರೂಪಾಯ್ದು ಒಂದು ಶರ್ಟು, ನಮಗೆ ಒಂಥರ ಶಾಕ್ ಆಗುತ್ತಾ.
ಆದರೂ ಮಕ್ಕಳು ಖುಷಿ ನೋಡಬೇಕಲ್ಲ, ಹಾಗಾಗಿ ಕೊಡಿಸಿದ್ವಿ. ಅದಾದಮೇಲೆ ನಾರ್ಮಲ್ ಬ್ಲ್ಯಾಕ್ ಪ್ಯಾಂಟು, ಸೊ ಇದನ್ನು ತೊಗೊಂಡಿದ್ದೀವಿ. ಇದನ್ನು ಹೇಳಿದರು, ಫಸ್ಟಿಗೆ ಬೇರೆ ಕಲರ್ ಹೇಳಿದರು, ಬಟ್ ಎಲ್ರಿಗೂ ಕೂಡ ಅದು ಒಪ್ಪಿಗೆ ಆಗಬೇಕಲ್ಲ, ಹಾಗಾಗಿ ಇದನ್ನು ತೊಗೊಂಡ್ವಿ ಆಯಿತಾ. ವೈಟ್ ಕಲರ್ ಶರ್ಟು ಮತ್ತು ಬ್ಲ್ಯಾಕ್ ಕಲರ್ ಪ್ಯಾಂಟು. ಅದಾದಮೇಲೆ ಮ ಭ್ರಮರಂಗೆ ಒಂದು ಸ್ವಲ್ಪ ಬಳೆ ತೊಗೊಂಡ್ವಿ. ಅವಳಿಗೆ ಹೇಗಿದ್ರು ಬ್ಲೂ ಇದೇ ಕಲರ್, ಅಂದರೆ ಸ್ಕೈ ಬ್ಲೂ ಕಲರಲ್ಲೇ ಅವಳಿಗೆ ಡ್ರೆಸ್ ಕೊಡ್ತಾರೆ ಅಂತ ಹೇಳಿದರು. ಹಾಗಾಗಿ ಈ ಕಲರಲ್ಲಿ ಬಳೆ ತೊಗೊಂಡಿದ್ದೀನಿ. ಮತ್ತು ಸರ, ಇದು ಸ್ಟೋನ್ಸಿಂದ ಬರುತ್ತಲ್ಲ ಈ ಥರದ್ದು ಒಂದು ಸರ ತೊಗೊಂಡಿದ್ದೀನಿ. ಇದು ರೇಟು ನೂರೈವತ್ತು ಹಾಕಿದ್ದಾರೆ, ಬಟ್ ನಾನು ಇದಕ್ಕೆ ಕೊಟ್ಟಿದ್ದು ನೂರ ಇಪ್ಪತ್ತು ರೂಪಾಯಿನ ನೂರ ಮೂವತ್ತು ರೂಪಾಯಿ ಕೊಟ್ಟೆ. ಚೆನ್ನಾಗಿದೆ ಸರ, ಹಾಗಾಗಿ ತೊಗೊಂಡೆ, ಪರವಾಗಿಲ್ಲ. ಅವಳು ಯಾವಾಗಾದರೂ ಹಾಕ್ಕೋತಾಳೆ, ಮತ್ತು ಇವಾಗ ಡ್ಯಾನ್ಸಿಗೆ ಬೇಕೇ ಬೇಕಲ್ಲ, ಬೇಡ ಅಂತ ಬಿಟ್ರೂ ಆಗಲ್ಲ ಅಂತ ಹೇಳ್ಬಿಟ್ಟು ತೊಗೊಂಡೆ ಇದು ಒಂದು. ಅದಾದಮೇಲೆ ಒಂದು ಫಿಂಗರ್ ರಿಂಗ್ನ ತೊಗೊಂಡೆ. ಇದು ನಂಗೆ ತುಂಬ ಇಷ್ಟ ಆಯಿತು, ತುಂಬ ಕ್ಯೂಟಾಗಿದೆ. ಇದನ್ನು ಸೆಲೆಕ್ಟ್ ಮಾಡಿದ್ದು ನಮ್ಮ ಮನೆಯವರು. ಅವ್ರ ಮಗಳಿಗೆ ಇಂಥದ್ದು ಅಂತಂದು ಅವರು ಸೆಲೆಕ್ಟ್ ಮಾಡ್ತಿದ್ದಾರೆ ಅಂದರೆ ನಾವೇ ಗಾಬರಿ ಆಗಿಬಿಡ್ಬೇಕು, ಆ ಥರ ಸೆಲೆಕ್ಟ್ ಮಾಡ್ತಾರೆ. ಮತ್ತು ರೇಟಲ್ಲಿರೋವಂಥದ್ದನ್ನೇ ಸೆಲೆಕ್ಟ್ ಮಾಡ್ಕೋತಾರೆ ಮಗಳಿಗೆ, ಅದೊಂಥರ ಅವರಿಗೆ ಖುಷಿ, ಏನು ಮಾಡೋದಕ್ಕಾಗಲ್ಲ. ಅದಾದಮೇಲೆ ಮನೆಗೆ ಸ್ವಲ್ಪ ಐಟಮ್ಸು, ಅಂದರೆ ಇದೊಂದು ಪ್ಲೇಟ್ ತೊಗೊಂಡೆ. ಈ ಪ್ಲೇಟು ತಾಮ್ರದ್ದು ಬರುತ್ತಲ್ಲ ಅದರಲ್ಲಿ ತೊಗೊಂಡೆ. ನಮ್ಮ ಮನೇಲಿ ಒಂದು ಎರಡು ಹಿತ್ತಾಳೆ ಪ್ಲೇಟ್ ಇದ್ದಾವು, ಆದರೂ ಒಂದು ತಾಮ್ರದ್ದು ಇರಲಿ ಅಂತ ಹೇಳ್ಬಿಟ್ಟು ಇದೊಂದು ತೊಗೊಂಡಿದ್ದೀನಿ. ಮನೇಲಿ ಪೂಜೆಗೆ ಅಥವಾ ಏನಾದರೂ ನೈವೇದ್ಯ ಇಡೋದಕ್ಕೆ ಬೇಕಾಗುತ್ತೆ ಅಂತ ಹೇಳಿ ಇದು ಒಂದನ್ನು ತೊಗೊಂಡೆ. ಸೊ ಇದು ಚೆನ್ನಾಗಿದೆ, ಗಟ್ಟಿಯಾಗಿದೆ, ಹಾಗಾಗಿ ಇದನ್ನು ತೊಗೊಂಡೆ. ಮತ್ತು ಡಿಸೈನ್ ಕೂಡ ಚೆನ್ನಾಗಿದೆ, ಅದಕ್ಕೋಸ್ಕರ. ಮತ್ತು ನಮ್ಮ ಮನೇಲಿ ಯಾವುದಾದ್ರು ಪ್ಲೇಟ್ ಇದೆ ಅಂತ ಈ ಥರದ್ದು ತೋರಿಸ್ತೀನಿ ನೋಡಿ. ಒಂದು ಮೂರು ಪ್ಲೇಟ್ ಇರೋದು ಮತ್ತು ಎರಡು ಡಿಸೈನಿಂದು, ಒಂದು ಸಾದಾ ಪ್ಲೇಟು. ಡಿಸೈನ್ ಪ್ಲೇಟ್ ಬಂದುಬಿಟ್ಟು ನಾವು ಡೈಲಿ ಯೂಸ್ ಮಾಡೋದಕ್ಕಾಗಲ್ಲ, ಯಾಕಂದರೆ ಅದು ಸ್ವಲ್ಪ ಏನಾದರೂ ಕಲೆ ಕುತ್ಕೊಂತು ಅಂದರೆ ಅದನ್ನು ತಿಕ್ಕೋದು ತುಂಬಾ ಕಷ್ಟ. ಈ ಸಾದಾ ಪ್ಲೇಟ್ ಇರುತ್ತಲ್ಲ, ಸ್ವಲ್ಪ ನೀವು ಪೀತಾಂಬರಿ ಪುಡಿ ಅಥವಾ ಹುಣಸೆಹಣ್ಣನ್ನು ಹಾಕಿ ರಬ್ ಮಾಡಿಬಿಟ್ರೆ ಸಾಕು, ಅದೆಲ್ಲ ನೀಟಾಗಿ ಬೇಗ ಕ್ಲೀನ್ ಆಗುತ್ತೆ. ಆದರೆ ಡಿಸೈನ್ ಇರೋದು ನೋಡೋದಕ್ಕೆ ಚೆಂದ, ಆದರೆ ಅದು ಸ್ವಲ್ಪ ಏನಾದರೂ ಕಪ್ಪಾಯ್ತಂದರೆ ತಿಕ್ಕೋದು ತುಂಬ ಕಷ್ಟ. ಆದರೂ ಏನೋ ಒಂಥರ ಚೆನ್ನಾಗಿದೆಯಲ್ಲ, ಹಬ್ಬದ ಟೈಮಲ್ಲಿ ಇಡೋದಕ್ಕೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಇದನ್ನು ತೊಗೊಂಡೆ. ಬೇರೆ ಟೈಮಲ್ಲಿ ಅಂದರೆ ನಾನು ಪ್ಲೇಟ್ ಮನೇಲೇ ಇರ್ತಾಯಿದ್ವಲ್ಲ, ಸ್ಟೀಲ್ ಪ್ಲೇಟ್ಸು, ಅದರಲ್ಲಿ ಇಡ್ತಾಯಿದ್ದೆ. ಇದು ಒಂದೇ ಪ್ಲೇಟ್ ನನ್ನ ಹತ್ರ ಇದ್ದಿದ್ದು. ಇವಾಗ ಏನು ನೋಡ್ತಾ ಇದ್ರು ದೊಡ್ಡದು, ಇದು ಒಂದೇ ಪ್ಲೇಟ್ ಇದ್ದಿದ್ದು. ಇವಾಗ ನಾನು ತೊಗೊಂಡಿರೋದು ಈ ರೀಸೆಂಟಾಗಿ ಅಂದರೆ ಒಂದು ಸಾದಾ ಪ್ಲೇಟ್ ಫಸ್ಟ್ ತೊಗೊಂಡೆ. ಅದಾದಮೇಲೆ ಇದು ಇವತ್ತು ಈ ಥರದ್ದು ತಾಮ್ರದೊಂದು ಪ್ಲೇಟ್ ತೊಗೊಂಡಿದ್ದೀನಿ. ತುಂಬ ಖುಷಿ ಇದೆ ನನಗೆ, ಯಾಕಂದರೆ ದೇವರಿಗೆ ಏನೇ ಐಟಮ್ ತೊಗೊಂಡ್ರು ಕೂಡ ತುಂಬ ಖುಷಿಯಾಗುತ್ತೆ.
ಹಾಗೆ ದೇವರು ಒಂದು ಐಟಮಲ್ಲಿ ನನಗೆ ತುಂಬ ಫೇವ್ರೇಟು ಅಂತಂದರೆ ಇದು ಒಂದು ಚಂಬು. ನಾನು ಡೌಟಲ್ಲಿ ಇದ್ಕೊಂಡೆ ಇದನ್ನು ತರಿಸಿದ್ದು ಆನ್ಲೈನಲ್ಲಿ. ಆದರೂ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ತಮಿಳ್ನಾಡಿಂದ ಇದನ್ನು ತರಿಸಿದ್ದು ಆನ್ಲೈನ್ ಅಂತ ಅಂದರೆ ಅವ್ರ ಮನೇಲೇ ಬಿಸ್ನೆಸ್ ಮಾಡ್ತಾರೆ. ಚಿಕ್ಕದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಇವಾಗ ತುಂಬ ದೊಡ್ಡದಾಗಿ ಎಲ್ಲ ನಡೀತಾ ಇದೆ. ತುಂಬಾ ಖುಷಿಯಾಗುತ್ತೆ ಅವ್ರನ್ನೆಲ್ಲ ನೋಡಿದರೆ. ಅವ್ರ ಹತ್ರ ನಾನು ಡೌಟಲ್ಲೇ ತರಿಸಿದ್ದು, ಚೆನ್ನಾಗಿರುತ್ತೋ ಇಲ್ಲೋ ಅಂತ ಹೇಳಿ. ಚಿಕ್ಕ ಚಂಬು ಆದ್ರೂ ಕೂಡ ತುಂಬ ಗಟ್ಟಿ, ತುಂಬ ಚೆನ್ನಾಗಿದೆ. ಹಾಗೆ ನಾನು ಯೂಸ್ ಮಾಡುವಂಥ ಕೆಲವೊಂದಷ್ಟು ಐಟಮ್ಸ್ನ ಇವತ್ತು ನಾನು ತೋರಿಸ್ತಾ ಇದ್ದೀನಿ. ನಾನು ಪೂಜೆಗೆ ತುಂಬ ಊದಿನ ಕಡ್ಡಿ ಅಂದರೆ ನಮ್ಮ ಕಡೆಯೆಲ್ಲ ಊದಿನ ಕಡ್ಡಿ ಅಂತೀವಿ. ಸೊ ಇದನ್ನು ನಾನು ತುಂಬ ಇಷ್ಟಪಟ್ಟು ತೊಗೊತೀನಿ. ಅಂದರೆ ಅದು ತುಂಬ ಸ್ಮೆಲ್ ಇರಬೇಕು, ಘಮ ಘಮ ಅಂತ ಅಂತಿರಬೇಕು ಅಂಥದ್ದನ್ನು ಹುಡುಕಿ ಹುಡುಕಿ ತೊಗೊಳೋದು ನಾನು. ನನಗೆ ಇದು ತುಂಬ ಫೇವ್ರೇಟ್ ಅಂತ ಅನ್ನಿಸ್ತು. ಫಸ್ಟ್ ಏನಂದರೆ ಐದು ರೂಪಾಯಿ ಪ್ಯಾಕೆಟಲ್ಲಿ ಬರುತ್ತೆ ಬರುತ್ತೆ ಇದು ಸಾಂಬ್ರಾಣಿ ಕಡ್ಡಿ. ಅದನ್ನು ಯೂಸ್ ಮಾಡಿದೆ, ತುಂಬ ಇಷ್ಟ ಆಯಿತು. ಆಮೇಲೆ ಅಂಗಡೀಲಿ ಹೋಗಿ ಕೇಳಿದ್ದಕ್ಕೆ ದೊಡ್ಡ ಪ್ಯಾಕೆಟ್ ಇತ್ತು, ಅದನ್ನು ಕೊಟ್ಟರು. ಅದು ಒಂದು ಐವತ್ತು ರೂಪಾಯಿ ಪ್ಯಾಕೆಟು. ಮನೇಲಿ ನೀವು ಎರಡು ಒಂದು ಎರಡು ಊದಿನ ಕಡ್ಡಿ ಹಚ್ಬಿಟ್ರೆ ಸಾಕು, ಮನೆ ತುಂಬ ಘಮ ಘಮ ಅಂತ ಅನಿಸ್ತಿರುತ್ತೆ. ಯಾವುದೇ ರೀತಿ ರೂಮ್ ಫ್ರೆಶ್ನರ್ ಆಗಲಿ ಏನು ಬೇಡ, ಅಷ್ಟು ಚೆನ್ನಾಗಿರುತ್ತೆ. ಅದಾದಮೇಲೆ ಇದೊಂದು ಸುಮಧುರ ಅಂತ ಹೇಳಿ, ಇದು ಮೂವತ್ತು ರೂಪಾಯಿ ಪ್ಯಾಕೆಟು. ಎಮ್ ಆರ್ ಪಿ ನಲವತ್ತು ಇದೆ, ಬಟ್ ಮೂವತ್ತು ರೂಪಾಯಿ. ಇದು ಚೆನ್ನಾಗಿದೆ. ಇದೇನೆಂದರೆ ಹೂವಿನ ಸ್ಮೆಲ್ಲು ತುಂಬ ಚೆನ್ನಾಗಿ ಅಂತ ಅನಿಸುತ್ತೆ. ಹಾಗಾಗಿ ಇವೆರಡನ್ನು ಇವಾಗ ನಾನು ಪ್ರೆಸೆಂಟ್ ಯೂಸ್ ಮಾಡ್ತಾ ಇರೋದು. ಯಾವ್ದ್ಯಾವುದು ಚೆನ್ನಾಗಿ ಪರ್ಫ್ಯೂಮ್ ಥರ ಒಂದು ರೀತಿ ಹಚ್ಚಿದಾಗ ಮನೆಯಲ್ಲಿ ಪಾಸಿಟಿವ್ ಅಂತ ಅನಿಸುತ್ತೋ, ಘಮ ಘಮ ಅಂತ ಅನಿಸ್ತಾ ಇರುತ್ತೆ. ಮನೆ ಒಳಗಡೆ ಎಂಟರ್ ಆದರೆ ಒಂದು ದೇವಸ್ಥಾನದಲ್ಲಿ ಎಂಟರ್ ಆದ್ವಿ ಅಂತ ಅನಿಸ್ತಾ ಇರೋದು, ಅಂಥದ್ದನ್ನು ನಾನು ತುಂಬ ಯೂಸ್ ಮಾಡ್ತೀನಿ. ಅದೇ ರೀತಿ ನನಗೆ ತುಂಬ ಅಂದರೆ ಮನಸ್ಸಿಗೆ ತುಂಬ ಹತ್ರ ಆಗಿದ್ದು ಈ ಒಂದು ಸಾಂಬ್ರಾಣಿ ಊದ್ಬತ್ತಿ. ಅಕಸ್ಮಾತ್ ನಿಮ್ಮ ಕಣ್ಣಿಗೆ ಏನಾದರೂ ಬಿತ್ತು ಅಂದರೆ ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ಒಂದು ಸಲ ನೀವು ಟ್ರೈ ಮಾಡಿ, ತುಂಬ ಇಷ್ಟಪಡ್ತೀರ, ಕಂಟಿನ್ಯೂ ಇದನ್ನೇ ಯೂಸ್ ಮಾಡ್ತೀರ. ಅದಾದಮೇಲೆ ದೇವ್ರಿಗಂತೇಳಿ ಇದು ಒಂದಷ್ಟು ಐಟಮ್ಸ್ನ ತಂದಿದ್ದೆ, ಅದನ್ನು ಕೂಡ ಇವಾಗ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಒಂದು ಬತ್ತಿ ತೊಗೊಂಬಂದಿದ್ದೆ, ಮಾರುಗಟ್ಟಲೆ ಕೊಡ್ತಾರೆ ನಮ್ಮೂರಲ್ಲೆಲ್ಲ, ಅದನ್ನು ತೊಗೊಂಬಂದಿದ್ದೆ. ಹಾಗೆ ವಸ್ತ್ರಗಳು ನಮಗೆ ಬೇಕಾಗ್ತಾನೆ ಇರುತ್ತೆ ಲಿಂಗ ಪೂಜೆ ಮಾಡ್ಕೊಳಕ್ಕೆ, ಕೆಲವೊಂದಷ್ಟು ಟೈಮಲ್ಲಿ ಪೂಜೆಗೆ ಅದಕ್ಕೆಲ್ಲ ಬೇಕಾಗ್ತಾ ಇರುತ್ತೆ. ಹಾಗಾಗಿ ಅದನ್ನು ವಸ್ತ್ರ ತೊಗೊಂಬಂದೆ. ಆಮೇಲೆ ಇದೇನು ನೀವು ವೈಟ್ ಕಲರ್ ಹತ್ತಿ ನೋಡ್ತಿದ್ರು, ಅದೇ ಹತ್ತಿಲೇ ಈ ಥರ ಗೆಜ್ಜೆ ವಸ್ತ್ರನ ಮಾಡಿಟ್ಕೊಂಡಿದ್ದೀನಿ. ಆಮೇಲೆ ನಾನು ಯೂಸ್ ಮಾಡುವಂಥ ಪೂಜೆ ಸಾಮಾನಲ್ಲಿ ಇದು ಒಂದು ಫೇವ್ರೇಟು. ಇದು ಹತ್ತು ರೂಪಾಯಿ ಬಾಕ್ಸ್ ಅಷ್ಟೇ, ಪೈನಾಪಲ್ ಫ್ಲೇವರ್ ಬರುತ್ತೆ. ಇದರಲ್ಲಿ ತುಂಬ ವೆರೈಟಿ ಬರುತ್ತೆ. ಅದರಲ್ಲಿ ನನಗೆ ಪೈನಾಪಲ್ ಫ್ಲೇವರ್ ತುಂಬ ಇಷ್ಟ ಆಯಿತು. ಅದಾದಮೇಲೆ ಇದು ಒಂದು ಹದಿನೈದು ರೂಪಾಯ್ದು ಏನದು ಧೂಪದ ಕಡ್ಡಿ. ಎಲ್ಲ ಕೂಡ ನಾನು ಬಜೆಟ್ ಫ್ರೆಂಡ್ಲಿ, ತುಂಬ ಕಡಿಮೆ ರೇಟಲ್ಲಿರೋಂಥದ್ದನ್ನೇ ಉಪಯೋಗಿಸ್ತೀನಿ. ಐದು ರೂಪಾಯಿ ಊದ್ಬತ್ತಿಯಿಂದನೂ ಕೂಡ ಉಪಯೋಗಿಸ್ತೀನಿ. ಅದು ಕೂಡ ನನಗೆ ತುಂಬ ಇಷ್ಟ ಆಗಬೇಕು ಅಂಥದ್ದನ್ನು ಮಾತ್ರ ಉಪಯೋಗಿಸ್ತೀನಿ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಶಾಪಿಂಗು. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.